ಇಲ್ಲ ಅನ್ನೋದನ್ನ ಪರಿಶೀಲನೆ ಮಾಡೋದು ಆಗಿದೆ. ಏನಂತ ಹೇಳಿದ್ರೆ, ಈಗ ಯಾವುದೇ ಒಂದು ಯೋಜನೆ ಬಂದ್ರೆ ಕೇವಲ ನಾವು ಅಧಿಕಾರಿ ವರ್ಗದವರು ಅನುಷ್ಠಾನ ಮಾಡಿರ್ತೇವೆ, ಬಟ್ ಅದು ಯಾವ ಮಟ್ಟಕ್ಕೆ ಜನರಿಗೆ ಉಪಯೋಗ ಆಗಿದೆ ಇಲ್ಲ ಅನ್ನೋದು ಪರಿಶೀಲನೆ ಮಾಡ್ತಾ ಇಲ್ಲ. ಇಷ್ಟು ದಿನ ಆಡಿಟ್ ಆಗ್ತಿತ್ತು, AG audit ಆಗ್ತಿತ್ತು, ಲೋಕಲ್ ಆಡಿಟ್ ಆಗ್ತಿತ್ತು. ಅವ್ರು ಕೇವಲ ದಾಖಲೆಗಳನ್ನ ಮಾತ್ರ ಪರಿಶೀಲನೆ ಮಾಡಿ ಹೋಗ್ತಿದ್ರು. ಆದ್ರೆ ಈ ಸಾಮಾಜಿಕ ಪರಿಶೋಧನೆ ಅಂತ ಅದಕ್ಕೆ ಹೊರತಾಗಿ ಭಿನ್ನವಾಗಿದೆ. ಇದರಲ್ಲಿ ಏನಂತ ಹೇಳಿದ್ರೆ, ನಾವು ಯಾರು ಫಲಾನುಭವಿ ಇರ್ತಾರೆ, ಯಾರು ಇದರ ಉಪಯೋಗ ಪಡೆದುಕೊಂಡಿದ್ದಾರೆ, ಅವ್ರು ಪ್ರತಿಯೊಬ್ಬರ ಮನೆ ಭೇಟಿ ಮಾಡ್ತೇವೆ, ಕಡತಗಳನ್ನ ಪರಿಶೀಲನೆ ಮಾಡ್ತೇವೆ ಮತ್ತು ಸಮುದಾಯದ ಅಭಿಪ್ರಾಯವನ್ನು ತೆಗೆದುಕೊಂಡು ಸರ್ಕಾರಕ್ಕೆ ಒಂದು ವರದಿ ಸಲ್ಲಿಸುವ ನಿಟ್ಟಿನಲ್ಲಿ ಈ ಸಾಮಾಜಿಕ ಪರಿಶೋಧನೆಯನ್ನು ಜಾರಿಗೆ ಆಗಿದೆ. ಮೊದಲನೇದಾಗಿ ಇದು 2009ರಿಂದ ಮಹಾತ್ಮ ಗಾಂಧಿ ರಾಷ್ಟ್ರೀಯ ಗ್ರಾಮೀಣ ಉದ್ಯೋಗ ಖಾತ್ರಿ ಯೋಜನೆಗೆ ಮಾತ್ರ ಸೀಮಿತವಾಗಿತ್ತು. ಅಂದ್ರೆ ಗ್ರಾಮ ಪಂಚಾಯಿತಿಯಲ್ಲಿ ಯಾವುದೇ ಅನುದಾನ ಬಂದರೂ ಕೂಡ ಅದಕ್ಕೆ ಸಾಮಾಜಿಕ ಪರಿಶೋಧನೆ ಮಾಡಲಾಗಿತ್ತು. ಈಗ 2024-25ನೇ ಸಾಲಿನ ಏನಂತ ಹೇಳಿದ್ರೆ, ಇದು ಶಿಕ್ಷಣ ಇಲಾಖೆಗೂ ಕೂಡ ಜಾರಿಯಾಗಿದೆ. ಅಂದ್ರೆ ಇಲ್ಲಿ ಸಮಗ್ರ ಶಿಕ್ಷಣ ಅಂತ ಹೇಳಿದ್ರೆ ಮಕ್ಕಳಿಗೆ ಉಚಿತವಾಗಿ ಪಠ್ಯ ಪುಸ್ತಕ, ಶೂಸ್ ಕೊಡ್ತಾ ಇದ್ದಾರೆ. ಆನಂತರ ಮಧ್ಯಾಹ್ನದ ಉಪಹಾರ ಯೋಜನೆ ಇದೆ. ಈ ಯೋಜನೆಗೂ ಕೂಡ ಸಾಮಾಜಿಕ ಪರಿಶೋಧನೆ ಮಾಡಬೇಕು. ಅಂದ್ರೆ ಮಕ್ಕಳು ಊಟ ಮಾಡ್ತಾ ಇದ್ದಾರೆ, ಅವರಿಗೆ ಅದು ಸರಿಯಾಗ್ತಾ ಇದೆ ಇಲ್ಲ, ಮತ್ತೆ ಆ ಮಾಡೋದ್ರಿಂದ ಏನಾದ್ರೂ ಅಡ್ಡ ಪರಿಣಾಮಗಳು ಆಗ್ತಾವ, ಅಥವಾ ಇದು ಪಠ್ಯ ಪುಸ್ತಕ ಶೂಗಳನ್ನು ವಿತರಣೆ ಮಾಡ್ತಾ ಇದ್ರೆ ಇದು ಸರಿಯಾಗಿ ಮುಟ್ತಾ ಇದಾವಿಲ್ಲ, ಆಮೇಲೆ ಶಾಲೆಯಲ್ಲಿ ಶಿಕ್ಷಕರು ಹೇಗೆ ಕರ್ತವ್ಯ ನಿರ್ವಹಿಸುತ್ತಾರೆ, ಆಮೇಲೆ ಒಂದು ಶಾಲೆಯಲ್ಲಿ ಇರಬೇಕಾದಂತ ಮೂಲಭೂತ ಸೌಲಭ್ಯಗಳು ಇದಾವೇನಿಲ್ಲ, ಪ್ರತಿಯೊಂದನ್ನು ಕೂಡ ಒಂದು 134 ಪ್ರಶ್ನಾವಳಿಗಳ ಒಂದು ವರದಿಯನ್ನು ನಮಗೆ ಕೊಟ್ಟಿದ್ದಾರೆ. ಅದೇ ಪ್ರಕಾರವಾಗಿ ನಾವು 4 ದಿನಗಳಿದ್ದು ಶಾಲೆಯಲ್ಲಿ ಆ ವರದಿಯ ಪ್ರಕಾರ ಮಾಹಿತಿಯನ್ನು ಕಲೆ ಹಾಕಿದ್ದೇವೆ. ಅಂದ್ರೆ ಪೋಷಕರ ಮನೆಗೂ ಭೇಟಿ ಮಾಡಿದ್ವಿ, ಶಿಕ್ಷಕರ ಜೊತೆಗೂ ಸಂದರ್ಶನ ಮಾಡಿದ್ವಿ ಮತ್ತು ಮಕ್ಕಳಿಗೂ ಕೂಡ ಕೇಳಿದ್ದೇವೆ ಅದರ ಬಗ್ಗೆ. ಅದರ ಪ್ರತಿಯೊಂದು ಅಂಶಗಳನ್ನು ನಮ್ಮ ಗ್ರಾಮ ಸಂಪನ್ಮೂಲ ವ್ಯಕ್ತಿಗಳು ತಮ್ಮ ಮುಂದೆ ಮಂಡನೆ ಮಾಡ್ತಾರೆ. ಅಂದ್ರೆ ನಾವು ಏನು ಕಂಡುಕೊಂಡಿದ್ದೇವೆ ಅನ್ನೋದನ್ನು ಕೂಲಂಕುಷವಾಗಿ ನಿಮ್ಮ ಮುಂದೆ ಮಂಡನೆ ಮಾಡ್ತೇವೆ. ಆ ನಂತರ ಇದಕ್ಕೆ ಸಂಬಂಧಪಟ್ಟಂತೆ ಮತ್ತೆ ನಿಮ್ದು ಏನಾದರೂ ಸಲಹೆ ಸೂಚನೆಗಳಿದ್ರೆ ನಮಗೆ ತಿಳಿಸಬಹುದು. ಅದರಲ್ಲಿ ವರದಿಯಲ್ಲಿ ಸೇರಿಸಿ ನಾವು ಸರ್ಕಾರಕ್ಕೆ ವರದಿಯನ್ನು ಸಲ್ಲಿಸಲಿಕ್ಕೆ ತಾವೆಲ್ಲ ಅವಕಾಶ ಮಾಡಿಕೊಟ್ಟಿದ್ದೀರಿ. ಇದಕ್ಕೆ ಎರಡು ಮಾತನ್ನು ಮಾತನಾಡಲಿಕ್ಕೆ ಅವಕಾಶ ಮಾಡಿಕೊಟ್ಟಂತ ತಮ್ಮೆಲ್ಲರಿಗೂ ವಂದಿಸುತ್ತಾ ನಾನು ಮಾತನ್ನು ಮುಗಿಸ್ತಾ ಇದ್ದೇನೆ. ಧನ್ಯವಾದ.
ತಮ್ಮ ಪ್ರಾಸ್ತಾವಿಕ ನುಡಿಗಳನ್ನ ಹೇಳಿದ ಶ್ರೀಮತಿ ನಜೀರಾ ಬೇಗಂ ಅವರಿಗೆ ಧನ್ಯವಾದ.